ನನ್ನ ಜೀವನದ ಗುರಿ ಬಗ್ಗೆ ಪ್ರಬಂಧ. ಪೀಠಿಕೆ. ಇಂದಿನ ಜಗತ್ತಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಮುಖ್ಯ ಗುರಿ ಯಶಸ್ವಿಯಾಗುವುದು. ಪ್ರತಿಯೊಬ್ಬ ವ್ಯಕ್ತಿಯು ತನಗೆ ಸಾಧ್ಯವಾದಷ್ಟು ಬೇಗ ಯಶಸ್ಸನ್ನು ಸಾಧಿಸಲು ಬಯಸುತ್ತಾನೆ. ಆದರೆ ಯಶಸ್ಸಿನ ಮೆಟ್ಟಿಲುಗಳೆಂದರೆ ಜೀವನದ ಗುರಿಯನ್ನು ಆರಿಸಿಕೊಳ್ಳುವುದು ಮತ್ತು ನಂತರ ಸೂಕ್ತವಾದ ತಂತ್ರವನ್ನು ಆರಿಸಿಕೊಂಡು ಅದರ ಮೇಲೆ ಕೆಲಸ ಮಾಡಲು ಪ್ರಾರಂಭಿಸುವುದು. ಇಂದಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಜೀವನದ ಗುರಿಯನ್ನು ಆರಿಸಿಕೊಳ್ಳುವುದು ತುಂಬ ಕಷ್ಟವಾಗುತ್ತಿದೆ. ಹಾಗಾದರೆ ಈಗ ಒಂದು ಪ್ರಶ್ನೆ ಬರುತ್ತದೆ, ನನ್ನ ಜೀವನದ ಗುರಿ ಏನು? ನಾವು ನಮ್ಮ ಜೀವನವನ್ನು ವಿಭಿನ್ನ ದೃಷ್ಟಿಕೋನದಿಂದ ನೋಡಿದರೆ ಈಗಲೂ ಸಹ ನಮ್ಮ ಜೀವನದಲ್ಲಿ ಸಾಕಷ್ಟು ಗುರಿಗಳೊಂದಿಗೆ ಸಾಕಷ್ಟು ವೃತ್ತಿಗಳು ಅಸ್ತಿತ್ವದಲ್ಲಿವೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ವಿಷಯ ಬೆಳವಣಿಗೆ. ನನ್ನ ಜೀವನದ ಮುಖ್ಯ ಗುರಿ ಡಾಕ್ಟರ್, ಇಂಜಿನಿಯರ್, ಉದ್ಯಮಿ ಅಥವಾ ರಾಜಕಾರಣಿಯಾಗುವುದು ಅಲ್ಲ. ಏಕೆಂದರೆ ಈ ಎಲ್ಲ ವೃತ್ತಿಯು ನಮ್ಮ ಜೀವನದ ಭೌತಿಕ ಭಾಗವಾಗಿದೆ. ನಮ್ಮ ದಿನನಿತ್ಯದ ಅಗತ್ಯಗಳನ್ನು ಪೂರೈಸಲು ಹಣವು ಅಗತ್ಯ ಎಂದು ನನಗೆ ತಿಳಿದಿದೆ. ನಿಜ ಹೇಳಬೇಕೆಂದರೆ ನನ್ನ ಜೀವನದ ಮುಖ್ಯ ಗುರಿ ನಿಜವಾದ ಪ್ರಾಮಾಣಿಕ ಮತ್ತು ನಿಷ್ಠಾವಂತ ಮನುಷ್ಯನಾಗುವುದು. ಏಕೆಂದರೆ ಈ ಕ್ಷೇತ್ರದಲ್ಲಿ ಸ್ಪರ್ಧೆಯು ತುಂಬ ಕಡಿಮೆಯಾಗಿದೆ. ನನ್ನ ಜೀವನದಲ್ಲಿ ಇತರರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವಂತಹ ಯಾವುದೇ ಚಟುವಟಿಕೆಯನ್ನು ಮಾಡದಿರುವುದು ನನ್ನ ಮೊದಲ ಗುರಿಯಾಗಿದೆ. ನನ್ನ ದೇಶವು ನಮ್ಮ ನಾಗರಿಕರಿಗಾಗಿ, ನಮ್ಮ ಕಲ್ಯಾಣಕ್ಕಾಗಿ ಮಾಡಿದ ಎಲ್ಲ ನಿಯಮಗಳು ಮತ್ತು ನಿಬಂಧನೆಗಳನ್ನು ಅನುಸರಿಸಲು ಅಥವಾ ಪಾಲಿಸಲು ನಾನು ಯಾವಾಗಲೂ ನನ್ನ ಕೈಲಾದಷ್ಟು ಪ್ರಯತ್ನಿಸುತ್ತೇನೆ. ಜೀವನದಲ್ಲಿ ನನ್ನ ದೊಡ್ಡ ಗುರಿ ನನ್ನ ದೇಶಕ್ಕೆ ಸೇವೆ ಸಲ್ಲಿಸುವುದು. ನಾನು ಈ ಕೆಲಸವನ್ನು ವಿವಿಧ ವಿಧಾನಗಳಿಂದ ಮಾಡಬಹುದು. ನಾನು ಬಡವರಿಗೆ ಅಥವಾ ನಿರ್ಗತಿಕರಿಗೆ ಸಹಾಯ ಮಾಡಲು ಬಯಸುತ್ತೇನೆ. ಈಗ ಪ್ರಶ್ನೆ ಉದ್ಭವಿಸುತ್ತದೆ, ಇದಕ್ಕೆ ಹಣದ ಅಗತ್ಯವಿದೆಯೇ? ಉತ್ತರ ಇಲ್ಲ. ನನ್ನ ಜೀವನದ ಮೂಲ ಹೆಜ್ಜೆ ಎಂದರೆ ಶಿಕ್ಷಣವನ್ನು ತೆಗೆದುಕೊಂಡು ಈ ಶಿಕ್ಷಣದ ಮೂಲಕ ಇತರರ ದೀಪವನ್ನು ಬೆಳಗಿಸುವುದು. ಇದರರ್ಥ ನನ್ನ ಅನುಭವ, ಕೌಶಲ್ಯ, ಜ್ಞಾನವನ್ನು ಹಂಚಿಕೊಳ್ಳುವುದು. ಇದರಿಂದ ಇತರರಿಗೆ ಪ್ರಯೋಜನಕಾರಿಯಾಗಿದೆ ಎಂದು ಸಾಬೀತುಪಡಿಸಬಹುದು.
ನಾನು ನನ್ನ ಕರ್ತವ್ಯವನ್ನು ಮಾಡಲು ಬಯಸುತ್ತೇನೆ. ನನ್ನ ಜನ್ಮದ ಕಾರಣವನ್ನು ಅರಿತುಕೊಳ್ಳುತ್ತೇನೆ. ನನ್ನ ದೌರ್ಬಲ್ಯ ಮತ್ತು ಸಾಮರ್ಥ್ಯವನ್ನು ಅರಿತುಕೊಂಡು ನಂತರ ಬಲವಾದ ಗುರಿಯನ್ನು ಮಾಡಿಕೊಳ್ಳುತ್ತೇನೆ. ಅದರಿಂದ ನಾನು ನನ್ನ ನಿರ್ಧಾರವನ್ನು ಎಂದಿಗೂ ಮರೆಯೋದಿಲ್ಲ. ಏಕೆಂದರೆ ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನು ಎಂದಿಗೂ ಬದಲಾಯಿಸಲಾಗುವುದಿಲ್ಲ ಅಥವಾ ಪರಿಷ್ಕರಿಸಲು ಸಾಧ್ಯವಿಲ್ಲ. ಡಾಕ್ಟರ್ BR Ambedkar ಅವರಂತಹ ಮಹಾಪುರುಷರು ಇವರು ಉತ್ತಮ ಸುಧಾರಣೆಗಳನ್ನು ಮಾಡುವ ಮೂಲಕ ನಮ್ಮ ದೇಶಕ್ಕೆ ಸೇವೆ ಸಲ್ಲಿಸಿದ್ದಾರೆ ಮತ್ತು ಸಾಮಾಜಿಕ ಸೇವೆಗಳಿಗೆ ತಮ್ಮ ಸಮಯವನ್ನು ವಿನಿಯೋಗಿಸಿದ್ದಾರೆ. ನನ್ನ ದೇಶಕ್ಕೆ ಸೇವೆ ಸಲ್ಲಿಸುವ ನನ್ನ ಮಾರ್ಗವೆಂದರೆ IAS ಅಧಿಕಾರಿಯಾಗುವುದು. IAS ಅಧಿಕಾರಿಯಾಗಿ ನನ್ನ ಆಡಳಿತ ಅಧಿಕಾರದ ನೆರವಿನಿಂದ ಸಮಾಜದಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆಯದಂತೆ ನೋಡಿಕೊಳ್ಳುತ್ತೇನೆ. ನನ್ನ ಎಲ್ಲ ಸರಿಯಾದ ಮತ್ತು ಸಕಾರಾತ್ಮಕ ಜ್ಞಾನದಿಂದ ಸರಿಯಾದ ಮಾರ್ಗವನ್ನು ತೋರಿಸುವ ಮೂಲಕ ನಾನು ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತೇನೆ. ನಾನು ಮಹಿಳೆಯರ ಸ್ಥಾನದಲ್ಲಿ ಕೆಲವೊಂದು ಸುಧಾರಣೆಗಳನ್ನು ಮಾಡಲು ಬಯಸುತ್ತೇನೆ. ಮಹಿಳಾ ಶಿಕ್ಷಣದ ಬಗ್ಗೆ ಸಮಾಜವನ್ನು ಜಾಗೃತಗೊಳಿಸುವ ಮೂಲಕ ಪ್ರತಿಯೊಬ್ಬ ಮಹಿಳೆಯು ಅದರ ಮೂಲಕ ತಮ್ಮ ಗುರಿಯನ್ನು ಸಾಧಿಸಬಹುದು ಎಂದು ನಾನು ಖಚಿತಪಡಿಸುತ್ತೇನೆ. ಇದೆಲ್ಲವೂ ಸುಲಭದ ಕೆಲಸವಲ್ಲ ಎಂದು ನನಗೆ ತಿಳಿದಿದೆ. ಹೌದು, ಪ್ರಾಮಾಣಿಕವಾಗಿ ನಾನು ನನ್ನ ಮಾರ್ಗವನ್ನು ಅನುಸರಿಸುತ್ತೇನೆ ಮತ್ತು ಎಂದಾದರೂ ಸಮಾಜದಲ್ಲಿ ಬದಲಾವಣೆಯನ್ನು ಮಾಡುತ್ತೇನೆ ಮತ್ತು ನನ್ನ ದೇಶ, ನನ್ನ ರಾಷ್ಟ್ರ, ನನ್ನ ಎಲ್ಲ ನಾಗರಿಕರು ನನ್ನ ಬಗ್ಗೆ ಹೆಮ್ಮೆ ಪಡುತ್ತಾರೆ. ಇದು ನನ್ನ ಜೀವನದ ಮುಖ್ಯ ಗುರಿಯಾಗಿದೆ. ಜೀವನದಲ್ಲಿ ಗುರಿ ಇಲ್ಲದೆ ವ್ಯಕ್ತಿಯು ಅಪೂರ್ಣನಾಗಿರುತ್ತಾನೆ. ಒಂದು ಗುರಿಯನ್ನು ರೂಪಿಸುವುದು ಮತ್ತು ಆ ಗುರಿಯನ್ನು ಸಾಧಿಸಲು ಪ್ರಯತ್ನಗಳನ್ನು ಮಾಡುವುದು ಬಹಳ ಮುಖ್ಯ. ನಮ್ಮ ಜೀವನಕ್ಕೆ ಒಂದು ಉದ್ದೇಶ ಮತ್ತು ಸುಂದರವಾದ ಅರ್ಥವನ್ನು ನೀಡುವುದು ಜೀವನದ ಗುರಿಯಾಗಿದೆ. ನಿಸ್ಸಂಶಯವಾಗಿ ನಮಗೆ ನಿಜವಾಗಿಯೂ ಮುಖ್ಯವಾದುದನ್ನು ಕಂಡುಹಿಡಿಯುವ ಮೂಲಕ ಇದನ್ನು ಮಾಡಲಾಗುತ್ತದೆ. ಜೀವನದಲ್ಲಿ ಹೆಚ್ಚು ಸಂತೋಷವನ್ನು ಸೃಷ್ಟಿಸುವುದು ಅಥವಾ ನಮ್ಮ ಜೀವನವನ್ನು ನಾವು ಹೇಗೆ ಅತ್ಯುತ್ತಮ ರೀತಿಯಲ್ಲಿ ಬದುಕಬಹುದು ಎಂಬುದನ್ನು ಇತರರಿಗೆ ತೋರಿಸುವುದು ನಮ್ಮ ಉದ್ದೇಶವಾಗಿದೆ. ನನ್ನ ಜೀವನದ ಗುರಿಯನ್ನು ಸಾಧಿಸುವಲ್ಲಿ ಉತ್ತಮ ನಡವಳಿಕೆಯ ಪ್ರಾಮುಖ್ಯತೆ.
ಒಳ್ಳೆಯ ನಡತೆಯ ವ್ಯಕ್ತಿ ಒಂದು ಆಭರಣ. ಆದಾಗ್ಯೂ, ಅಸಭ್ಯ ವ್ಯಕ್ತಿ ಸಮಾಜಕ್ಕೆ ಪಿಡುಗು ಆಗಿರಬಹುದು. ಮೌಲ್ಯಯುತವಾದ ನಡವಳಿಕೆಯು ಯಾವಾಗಲೂ ಉದಾತ್ತ ಆತ್ಮದ ವಿಶಿಷ್ಟ ಲಕ್ಷಣವಾಗಿದೆ. ಒಳ್ಳೆಯ ನಡತೆ ಎಲ್ಲರಿಗೂ ಅನಿವಾರ್ಯ ಮತ್ತು ನನ್ನ ಜೀವನದ ಗುರಿಯನ್ನು ಸಾಧಿಸಲು ಬಹಳ ಅವಶ್ಯಕ. ಸಂಪತ್ತು, ಸೌಂದರ್ಯ ಅಥವಾ ಪ್ರತಿಭೆಗಿಂತ ಉತ್ತಮ ಆಸ್ತಿ. ನನ್ನ ಜೀವನದ ಗುರಿಯನ್ನು ಸಾಧಿಸುವಲ್ಲಿ ಅಭ್ಯಾಸದ ಶಕ್ತಿಯ ಮಹತ್ವ. ಉತ್ತಮ ನಡವಳಿಕೆಯನ್ನು ಹೊಂದಿರದ ವ್ಯಕ್ತಿಯು ತನ್ನ ಜೀವನದ ಮುಖ್ಯ ಗುರಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ಒಳ್ಳೆಯ ನಡತೆ ಜನರಿಗೆ ಘನತೆ ತರುತ್ತದೆ. ಅವರು ಒಬ್ಬರ ಸ್ವಭಾವದ ಚಲನಶೀಲತೆ ಮತ್ತು ಒಬ್ಬರ ಆತ್ಮದ ಸೌಂದರ್ಯವನ್ನು ಹೆಚ್ಚಿಸುತ್ತಾರೆ. ನನ್ನ ಜೀವನದ ಮುಖ್ಯ ಗುರಿಯನ್ನು ಸಾಧಿಸಲು ಮತ್ತು ಸಮಾಜಕ್ಕೆ ಕೊಡುಗೆ ನೀಡಲು ಈಗ ನನ್ನ ಅಧ್ಯಯನದ ಜೊತೆಗೆ ಉತ್ತಮ ನಡತೆಯು ಮುಖ್ಯವಾಗಿದೆ. ಒಬ್ಬ ಮನುಷ್ಯನು ತುಂಬ ದಯೆ ಮತ್ತು ಸೌಮ್ಯವಾಗಿರಬಹುದು, ಆದರೆ ಅವನು ತನ್ನ ನಡವಳಿಕೆ ಮತ್ತು ನಡವಳಿಕೆಯಲ್ಲಿ ವಿನಮ್ರವಾಗಿಲ್ಲದಿದ್ದರೆ ಅವನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾನೆ, ಏಕೆಂದರೆ ಅವನ ಸಂಪರ್ಕಕ್ಕೆ ಬರುವವರಿಗೆ ಅವನು ಒಪ್ಪುವುದಿಲ್ಲ. ಒಳ್ಳೆಯ ಮತ್ತು ಕೆಟ್ಟ ಅಭ್ಯಾಸಗಳನ್ನು ಬೆಳೆಸುವುದರಿಂದ ಪುರುಷರು ಉತ್ತಮವಾಗಲು ಅಥವಾ ಕೆಟ್ಟದಾಗಲು ಸಾಧ್ಯ ಎಂಬ ಸತ್ಯವನ್ನು ಎಲ್ಲ ನೈತಿಕವಾದಿಗಳು ಗುರುತಿಸುತ್ತಾರೆ. ಆದ್ದರಿಂದ ಬೆಳಿಗ್ಗೆ ಬೇಗನೆ ಏಳುವುದು, ನನ್ನ ವೇಳಾಪಟ್ಟಿಯನ್ನು ಪ್ರಾಮಾಣಿಕವಾಗಿ ಅನುಸರಿಸುವುದು, ಉತ್ತಮ ನಡವಳಿಕೆಯನ್ನು ಬೆಳೆಸಿಕೊಳ್ಳುವುದು ಮುಂತಾದ ಸಾಕಷ್ಟು ಉತ್ತಮ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದರಿಂದ ನನ್ನ ಜೀವನದ ಗುರಿಯನ್ನು ಪೂರೈಸಲು ನನಗೆ ಸುಲಭವಾಗುತ್ತದೆ. ಜೀವನದಲ್ಲಿ ಗುರಿಯನ್ನು ಸಾಧಿಸುವುದು ಹೇಗೆ? ನಿಮ್ಮ ಗುರಿಯನ್ನು ಸಾಧಿಸಲು ನೀವು ಹೀಗಿರಬೇಕು. ಮೊದಲನೆಯದಾಗಿ ಧನಾತ್ಮಕವಾಗಿರಿ, ಎರಡನೆಯದಾಗಿ ಹೊಂದಿಕೊಳ್ಳುವವರಾಗಿರಿ, ಮೂರನೆಯದಾಗಿ ಸಂಘಟಿತರಾಗಿರಿ, ನಾಲ್ಕನೆಯದಾಗಿ ಕೇಂದ್ರೀಕರಿಸಿ, ಐದನೆಯದಾಗಿ ಆಕ್ಟಿವ್ ಆಗಿರಿ. ಉಪಸಂಹಾರ: ನಮ್ಮ ಗುರಿಯನ್ನು ಸಾಧಿಸಲು ಸ್ಥಿರತೆ ಮತ್ತು ಉತ್ತಮ ಶ್ರಮ ಅಗತ್ಯ. ಎಲ್ಲರೂ ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಬೇಕು. ಒಳ್ಳೆಯ ಮನೋಭಾವ ಮತ್ತು ಕೊನೆಯದಾಗಿ ಸರಳತೆಯು ಯಶಸ್ಸಿನ ಹಾದಿಯಾಗಿದೆ. ನಮ್ಮ ಶ್ರಮದ ಪಾತ್ರವೂ ಬಹಳ ಮುಖ್ಯವಾಗಿದೆ.